Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿರುವಂತ ಬೆನ್ನಲ್ಲೇ ಇರಾನ್ ಎಚ್ಚರಿಕೆಯನ್ನ ರವಾನಿಸಿದೆ. ಏನಂತ? ಹರ್ಮುಜ್ ಜಲಸಂಧಿ ಬಂದ್ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದೆ. ಹರ್ಮುಜ್ ಜಲಸಂಧಿ ಬಂದ್ ಮಾಡಿದ್ರೆ ಸಂಕಷ್ಟ ಕಾದಿದ್ದೆ. ಯಾಕೆಂತ ಹೇಳಿದ್ರೆ ಅತಿ ಹೆಚ್ಚು ಕಚ್ಚಾ ತೈಲವನ್ನ ಸಾಗಾಟ ಮಾಡಲಾಗ್ತಾ ಇತ್ತು ಹರ್ಮುಜ್ ಜಲಸಂಧಿ ಮೂಲಕವಾಗಿ. ಇದೀಗ ಅದನ್ನೇ ಬಂದ್ ಮಾಡ್ತೀವಿ ಅಂತ ಇರಾನ್ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಇದು ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ. ಅಮೆರಿಕ ಎಂಟ್ರಿಯ ನಂತರದಲ್ಲಿ what next ಅನ್ನುವಂತ ಹತ್ತಾರು ಪ್ರಶ್ನೆಗಳಿಗೆ ಇದೊಂದು ಉತ್ತರ. ಹರ್ಮುಜ್ ಜಲಸಂಧಿಯನ್ನ ಬಂದ್ ಮಾಡ್ತೀವಿ, ಈ ಮೂಲಕವಾಗಿ ಯಾವ ರೀತಿಯಾಗಿ ಟ್ರಬಲ್ ಕೊಡೋದಕ್ಕೆ ಆರಂಭ ಮಾಡ್ತೀವಿ ಅನ್ನೋದಕ್ಕೆ ಇದು ಇದು ಮೊದಲ ಹೆಜ್ಜೆ. ಹರ್ಮುಜ್ ಜಲಸಂಧಿ ಮೂಲಕವಾಗಿ ಅತಿ ಹೆಚ್ಚು ಕಚ್ಚಾ ತೈಲವನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ದಾಳಿಯ ಬೆನ್ನಲ್ಲೇ ಹರ್ಮುಜ್ ಜಲಸಂಧಿಯಲ್ಲಿ ಭಾರೀ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಬಂದಾಗುವ ಆತಂಕ ಇದೆ. ಹಾಗಾಗಿ ಹರ್ಮುಜ್ ಜಲಸಂಧಿಯಲ್ಲಿದ್ದ ಹಡಗುಗಳನ್ನ ತೆರವುಗೊಳಿಸಲಾಗ್ತಾ ಇದೆ. ಹರ್ಮುಜ್ ಜಲಸಂಧಿಯಿಂದ ಐವತ್ತು ತೈಲ ಹಡಗುಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಕ್ವಿಕ್ ಆಗಿ ರಾತ್ರಿ ಎರಡು ಮೂವತ್ತಕ್ಕೆ ದಾಳಿ ನಡೆದ್ರೆ ಈ ಬೆಳಿಗ್ಗೆ ಹತ್ತು ಹತ್ತು ಮೂವತ್ತರವರೆಗೆ ಯಾವ ರೀತಿಯಾಗಿ ಬೆಳವಣಿಗೆಗಳಾಗ್ತಾ ಇದೆ, ಎಷ್ಟು ವೇಗವಾಗಿ ಆಗ್ತಾ ಇದೆ ನೋಡಿ. ಐವತ್ತು ವರ್ಷದ ಹಿಂದೆ ಒಂದು ಯುದ್ಧ ಆಗಿ ಅದರಲ್ಲಾಗುವಂತ ಪರಿಣಾಮಕ್ಕೂ ಈಗ ಯುದ್ಧಗಳು ಪ್ರಾರಂಭ ಆದಾಗ ಅದರಿಂದ ಆಗುವಂತ ಪರಿಣಾಮಕ್ಕೂ ತುಂಬಾ ವ್ಯತ್ಯಾಸ ಇದೆ. ಕ್ವಿಕ್ ಆದಂತ ಆಕ್ಷನ್ಗಳಾಗ್ತಾ ಇದೆ. ಹರ್ಮುಜ್ ಜಲಸಂಧಿ ಬಂದ್ ಆಗುವಂತ ಆತಂಕ ಇರುವಂತ ಹಿನ್ನೆಲೆ ಇದೀಗ ಅಲ್ಲಿರುವಂತಹ ಹಡಗುಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಹರ್ಮುಜ್ ಜಲಸಂಧಿಯಿಂದ ಐವತ್ತು ತೈಲ ಹಡಗುಗಳನ್ನ ಸ್ಥಳಾಂತರ ಮಾಡಲಾಗ್ತಾ ಇದೆ. ಪರಿಣಾಮ ವ್ಯಾಪಿಸ್ತಾ ಇದೆ. ಅಮೆರಿಕದ ಎಂಟ್ರಿ ಬೆನ್ನಲ್ಲೇ ಇದೀಗ ಈ ಹಿಂದೆ ರಷ್ಯಾ ಹೇಳಿದಾಗೆ ನಮ್ಮಿಂದ ಯಾರು ಕೂಡ ಸಹಾಯವನ್ನ ಬಯಸಿಲ್ಲ ಅಂತ. What if ಮಾಡಿ ಅಂತ ಕೇಳಿದ್ರೆ ಅವಾಗ ಏನಾಗುತ್ತೆ? ನಾಲ್ಕು ದೇಶಗಳು ಆರಂಭ ಮಾಡುತ್ತಾ ಯುದ್ಧವನ್ನ. ಇನ್ನು ಇರಾನ್ನಲ್ಲಿ ಇದ್ದಂತ ಕನ್ನಡಿಗರನ್ನ ಸೇಫ್ ಆಗಿ ಏರ್ಲಿಫ್ಟ್ ಮಾಡಲಾಗಿದೆ. ಈಗ ದೇವನಹಳ್ಳಿ ಏರ್ಪೋರ್ಟ್ಗೂ ಕೂಡ ಬಂದಿಳಿದಿದ್ದಾರೆ. ಅಲ್ಲಿ ಸಂಕಷ್ಟದಲ್ಲಿ ಇದ್ದವರನ್ನ ತುಂಬಾ ಕ್ವಿಕ್ ಆಗಿ ಇವಾಕ್ಯುಯೇಟ್ ಮಾಡಲಾಗಿದೆ. ಒಬ್ಬೊಬ್ಬರನ್ನೇ ಒಂದು ಸಾಧಾರಣ ಒಂದು ನೂರ ಹತ್ತು ಜನ, ಮೊದಲಿಗೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರಿಫರೆನ್ಸ್ ಅನ್ನ ಕೊಡ್ಲಾಗ್ತಾ ಇತ್ತು. ಸೊ ಇದೀಗ ದೇವನಹಳ್ಳಿ ಏರ್ಪೋರ್ಟಿಗೆ ಬಂದಿಳಿದಿದ್ದಾರೆ ಕನ್ನಡಿಗರು. ನಾನು ಮಾತನಾಡಿಸ್ತೀನಿ, ನಮ್ಮ ಜೊತೆಗೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ತೆ. ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ? ನಿಮ್ ಹೆಸರು? ಓಕೆ, ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತನಾಡೋದಕ್ಕೆ ಪ್ರಯತ್ನ ಪಡಿ. ಇರಾನ್ನಿಂದ ಇವಾಗಷ್ಟೇ ಬಂದಿರೋದಲ್ವಾ? ಎಷ್ಟು ಗಂಟೆಗೆ ರೀಚ್ ಆಗಿದೆ ಫ್ಲೈಟ್?
ಕ್ಷಮಿಸಿ, ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. ಮತ್ತೊಮ್ಮೆ ಮಾತನಾಡಿ, ಪ್ರಯತ್ನ ಪಡಿ.
ನಾನು ಹೇಳಿದೆ, ಇವಾಗಲೇ ಜಸ್ಟ್ ರೀಚ್ ಆಗೈತೆ ಫ್ಲೈಟು.
ಹ್ಮ್ ಹ್ಮ್
ಜಸ್ಟ್ ಲ್ಯಾಂಡ್ ಆಯಿತು, ನಾವು ಆಚೆ ಬಂದಿದ್ದೀವಿ.
ಹ್ಮ್ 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 ಇರಾನ್ನ ಯಾವ ಭಾಗದಲ್ಲಿ ಇದ್ರಿ? ಹೇಗಿತ್ತು ಅಲ್ಲಿಯ ಸ್ಥಿತಿ, ಹೇಗಿತ್ತು?
ನಾವು ಇರೋದು ಸಿಟಿ ಹೆಸರು ಅರಾಕು. ನಾನು ಅಲ್ಲಿ ಅರಾಕ್ ಯೂನಿವರ್ಸಿಟಿ ಆಫ್ ಮೆಡಿಕಲ್ ಸೈನ್ಸಸಲ್ಲಿ ಓದ್ತಾ ಇದ್ದೆ.
ಹ್ಮ್ ಹ್ಮ್ ಓಕೆ
ಅಲ್ಲಿಂದ ನಮ್ಮನ್ನ ಇವ್ಯಾಕ್ಯುಯೇಟ್ ಮಾಡಿ ಒಂದು ಪ್ಲೇಸ್ ಐತೆ ಕುಮ್ ಅಂತ, ಅಲ್ಲಿ ಕಳಿಸಿದ್ರು.
ಹ್ಮ್
ಮತ್ತು ಅಲ್ಲಿಂದ ಇನ್ನೊಂದು ಜಾಗ ಮಷದ್ ಮಷದ್ ಅಂತ ಐತೆ, ಅಲ್ಲಿ ಕಳಿಸಿದ್ರು.
ಹ್ಮ್
ಅಲ್ಲಿಂದ ನಮ್ಮ ಫ್ಲೈಟ್ ಇತ್ತು, ಆಮೇಲೆ ಅಲ್ಲಿಂದ ಬಂದಿರೋದು.
ಓಕೆ ಓಕೆ ನಿಮ್ ಜೊತೆಗೆ ಬೇರೆ ಯಾವ್ಯಾವ ಸ್ಟೂಡೆಂಟ್ಸ್ಗಳಿದ್ರು? ಇಂಡಿಯಾ, ಕರ್ನಾಟಕ?
ಹಾಂ ಹೌದು, ತುಂಬ ಜನ ಇದ್ದರು. ಟೋಟ್ಲಿ ನಮ್ಮ ಬ್ಯಾ ಆ್ಯಕ್ಚುಲಿ ಎರಡು ಬ್ಯಾಚು ಬಂದಿರೋದು.
ಹ್ಮ್ ಹ್ಮ್
ನಮ್ಮ ಬ್ಯಾಚಲ್ಲಿ two hundred and ninety students ಇದ್ದರು.
ಹ್ಮ್
ಅದರಲ್ಲಿ around eleven twelve students Karnataka ಅಂತ ಇದ್ದರು. ನಮ್ಮ ಲಾಸ್ಟ್ ಬ್ಯಾಚ್ ಇದ್ದಿದ್ದು ಕರ್ನಾಟಕದ್ದು, ಎಲ್ಲರೂ ಬಂದುಬಿಟ್ಟಿದ್ದೀವಿ.
ಹ್ಮ್ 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 ಓಕೆ, ಈ ಭಾರತೀಯರ ಜೊತೆಗೆ ಶ್ರೀಲಂಕಾ ಸೇರಿದಂತೆ ಬೇರೆ ರಾಷ್ಟ್ರದ ಸ್ಟೂಡೆಂಟ್ಸ್ಗಳನ್ನು ಕೂಡ ಅಲ್ಲಿಂದ ಏರ್ಲಿಫ್ಟ್ ಮಾಡಬೇಕು ಅನ್ನೋ ಸಹಾಯವನ್ನ ಭಾರತ ಕೊಟ್ಟಿತ್ತು. ಹಾಗೆ ಬೇರೆ ಸ್ಟೂಡೆಂಟ್ಸ್ಗಳೇನಾದ್ರೂ ನಿಮ್ ಜೊತೆಗೆ ಬಂದಿರೋದಿದೆಯಾ? ಒಟ್ಟಿಗೆ ಬರುವಂತ ಸೂಚನೆ ಏನಾದ್ರೂ ಕೊಟ್ಟಿದ್ರಾ ಅಲ್ಲಿಯ ಎಂಬಸಿ?
ಬೇರೆ ಸ್ಟೂಡೆಂಟ್ಸ್ ಬರೀ ನಮಗೆ ಇಂಡಿಯನ್ಸ್ಗೆ ಏರ್ ಸ್ಪೇಸ್ ಓಪನ್ ಮಾಡಿದರು, ಬೇರೆ ಎಲ್ಲರೂ ಬೈ ರೋಡ್ ಹೋಗಿದ್ದರು.
ಓಕೆ. ಹ್ಮ್ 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 ಸೊ ಈ ಅಟ್ಯಾಕ್ ಆಗ್ತಾ ಇದೆ ಅಂತ ಗೊತ್ತಾದಾಗ ಭಯ ಆಗ್ತಾ ಇತ್ತಾ ನಿಮ್ಗೆ?
ಹಾಂ,
ಎಷ್ಟು ಬೇಗ ಇವಾಕ್ಯುವೇಟ್ ಆಗ್ತೀವಿ, ಮನೆಗೆ ಸೇರ್ತೀವಿ ಅಂತ?
ಇಲ್ಲ, ಏನು ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ನಮ್ಮ ಇಂಟರ್ನೆಟ್ ನಡೀತಾ ಇರಲಿಲ್ಲ. ವಾಟ್ಸಪ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಏ ನ್ಯೂಸು ಗೊತ್ತಾಗ್ತಿರಲಿಲ್ಲ. ಏನಾಗ್ತೈತೆ ಆಚೆ ಏನೂ ಗೊತ್ತಾಗ್ತಿರಲಿಲ್ಲ. ಆಮೇಲೆ ನಾನು ಬಿಟ್ಟು ಶಾ ನಾನು ಬಿಟ್ಟಿದ್ದು ಸಿಟಿ ಅದು ಬಂದಾದಮೇಲೆ ಎರಡು ದಿವಸ ಆದಮೇಲೆ ಅಲ್ಲಿ ಅಟ್ಯಾಕ್ ಆಯಿತು ವಾಟರ್ ರಿಯಾಕ್ಟರ್ ಮೇಲೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೆ ನಾನು ಇದ್ದಿದ್ದ ಜಾಗ ಮಷದಲ್ಲಿ ಅಲ್ಲೂ ಮಿಸೈಲ್ ಅಟ್ಯಾಕ್ ಆಯಿತು ಪ್ರೀವಿಯಸ್ ನೈಟು.
ಹ್ಮ್ ಹ್ಮ್
ಆಮೇಲೆ ಒಂಥರ ಫುಲ್ಲಿ ಪ್ಯಾನಿಕ್ ಆಗಿಬಿಟ್ವಿ. ಒಂದೇ ಒಂದು ಇತ್ತು ಆಸೆ ಇತ್ತು, ಯಾವಾಗ ಬರ್ತೀವಿ ಇಂಡಿಯಾಗೆ, ಯಾವಾಗ ಬರ್ತೀವಿ ನಮ್ಮ ಭೂಮಿಗೆ. ಇವಾಗ ಬಂದಿದ್ದೀವಿ, ಒಂಥರ ಒಳ್ಳೇದು ಕಾ ಒಳ್ಳೇದು ಕಾಣಿಸ್ತೈತೆ.
ಹ್ಮ್ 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 ಎಷ್ಟು ವರ್ಷದಿಂದ ಇದ್ರಿ ನೀವು ಅಲ್ಲಿ?
ನಾನು ಎರಡು ವರ್ಷದಿಂದ ಇದ್ದೆ ಅಲ್ಲಿ.
ಓಕೆ.
ನಾನು ಮಧ್ಯದಲ್ಲಿ ಬಂದಿದ್ದೆ ಇಂಡಿಯಾಗೆ, ಮತ್ತು ಲಾಸ್ಟು ಸೆಪ್ಟೆಂಬರಲ್ಲಿ ಹೋಗಿದ್ದು ಇರಾನ್ಗೆ.
ಹ್ಮ್ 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 ಓಕೆ ಓಕೆ ಇವಾಗ ನೀವೇ ಹೇಳ್ತಾ ಇದ್ರಿ ಕಂಪ್ಲೀಟ್ ಆಗಿ ಇಂಟರ್ನೆಟ್ ಶಟ್ ಡೌನ್ ಆಗಿತ್ತು ಅಂತ, ಪೇರೆಂಟ್ಸ್ ಪಾನಿಕ್ ಆಗಿರ್ತಾರೆ ಅಂತ, ಕಾಂಟ್ಯಾಕ್ಟ್ ಮಾಡೋದಕ್ಕಾಗ್ತಾ ಇಲ್ಲ, ನಿಮ್ಮನ್ನ ಮಾತನಾಡೋದಕ್ಕಾಗ್ತಾ ಇಲ್ಲ ಅಂತ.
ಹಾಂ ಹೌದು ಹೌದು
ಬೇರೆ ಬೇರೆ ಆಪ್ಷನ್ ಕೂಡ ಇರ್ಲಿಲ್ಲ ಅವ್ರಿಗೆ ಕಾಂಟ್ಯಾಕ್ಟ್.
ಹೌದು ಹೌದು ಬ್ಯಾಂಕ್ ಬ್ಯಾಂಕ್ ಆ್ಯಪ್ ನಡೀತಾ ಇರಲಿಲ್ಲ, ಕಾಸು ಇರಲಿಲ್ಲ, ಅಪ್ಪ ಅಮ್ಮಗೆ ಮಾತಾ ಮಾತಾಡೋಕೆ ಆಗ್ತಾ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಏನು ಒಂಥರ ಒಂಥರ ಯೂಸ್ಲೆಸ್ ಆಗಿಬಿಟ್ಟಿದ್ವಿ, ಏನು ಮಾಡೋಕೆ ಆಗ್ತಾಯಿರಲಿಲ್ಲ.
ಹ್ಮ್ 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 ರೈಟ್. ನಾವ್ ಈ ರಷ್ಯಾ ಉಕ್ರೇನ್ ವಾರ್ ಸಂದರ್ಭ ಎಲ್ಲ ನೋಡಿದ್ವಿ, ನಾವು ಕಣ್ಣೆದುರಿಗೆ ದಾಳಿ ಆಗ್ತಾ ಇದ್ದಾಗ ವಿದ್ಯಾರ್ಥಿಗಳು ಹೇಗೆ ಪಾನಿಕ್ ಆಗಿದ್ರು ಅಂತ. ನಿಮ್ಗೆ ಆ ರೀತಿಯಾದಂಥ ದೃಶ್ಯ ನೋಡೋದಕ್ಕೆ ಸಿಕ್ತಾ ಇರಾನ್ನಲ್ಲಿ?
ಇಲ್ಲ, ರಷ್ಯಾ ಯುಕ್ರೇನಲ್ಲಿ ಆ್ಯಕ್ಚುಲಿ ಫೈರಿಂಗ್ ಆಗ್ತಾಯಿತ್ತು. ಆದರೆ ಇಲ್ಲಿ ಬರೀ ಏರಲ್ಲೇ ಫೈಟ್ ಆಗಿ ಆಗ್ತಾಯಿತ್ತು.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಅಷ್ಟು ಇದಾಗಿರಲಿಲ್ಲ. ಆದರೆ ಮಿಸೈಲ್ ಅಟ್ಯಾಕ್ ನೋಡಿ ನಾವು ನಾವು ಆಗಿದ್ವಿ ಪ್ಯಾನಿಕ್, ತುಂಬ ಪ್ಯಾನಿಕ್ ಆಗಿದ್ವಿ. ಬಟ್ ಇಂಡಿಯನ್ ಎಂಬಸಿ ರೆಸ್ಪಾನ್ಸಿಬಿಲಿಟಿ ತೊಗೊಳೈತೆ, ತುಂಬ ಚೆನ್ನಾಗಿ ತೊಗೊಳೈತೆ.
ಹ್ಮ್ ಹ್ಮ್ ಹ್ಮ್
ನಾನು ಸಲ್ಯೂಟ್ ಕೊಡ್ತೀನಿ ಇಂಡಿಯನ್ ಎಂಬಸಿ, ಆಮೇಲೆ ಇಂಡಿಯನ್ ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಎಲ್ಲರಿಗೆ. ಅವ್ರು ಇರ್ತಾ ಇರಲಿಲ್ಲ ಅಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ ಇವ್ಯಾಕ್ಯುಯೇಷನ್.
ಹ್ಮ್ ಓಕೆ, ಇನ್ನು ಕೂಡ ಸ್ಟೂಡೆಂಟ್ಸ್ ಇದ್ದಾರಾ ನೀವು ಬಂದಿರುವಂತ ಪ್ಲೇಸ್ನಿಂದ?
ಇಲ್ಲ, ಎಲ್ಲರನ್ನ ಇವ್ಯಾಕ್ಯುವೇಟ್ ಮಾಡಿಕ್ಕಿದ್ದಾರೆ ಬೇರೆ ಬೇರೆ ಬಾರ್ಡರ್ಸಿಂದ.
ಹ್ಮ್
ನಮ್ಮನ್ನ ಮಷದಿಂದ ಡೈರೆಕ್ಟ್ ಫ್ಲೈಟಿಂದ ಕಳಿಸಿದ್ದಾರೆ. ಆಮೇಲೆ ಬೇರೆಯವ್ರನ್ನ ಅರ್ಮೇನಿಯಾ ಬಾರ್ಡ್ರಿಂದ ಕಳಿಸಿದ್ದಾರೆ. ಅವರೆಲ್ಲರೂ ಅರ್ಮೇನಿಯಾ ಇಂದ ಫ್ಲೈಟ್ ತೊಗೊಂಡು ಬರ್ತಾರೆ. ಆದರೆ ಕರ್ನಾಟಕ ಇಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಇದ್ದರು ಅವರೆಲ್ಲರೂ ಬಂದ್ಬಿಟ್ಟವ್ರೆ.
ಹ್ಮ್ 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 ಸೊ ಬೇರೆ ಸ್ಟೂಡೆಂಟ್ಸ್ಗಳು ಕೂಡ ಅಲ್ಲಿ ಇದ್ದಾರೆ, ಇನ್ನೂ ಕೂಡ ಇವ್ಯಾಕ್ಯುವೇಟ್ ಆಗಬೇಕು. ನೀವಿದ್ದಂತ ಹಾಸ್ಟೆಲ್ನಲ್ಲಿ ಇದ್ದವ್ರು ಇದ್ದಾರಾ?
ಪ್ರಾಸೆಸ್ ನಡೀತೈತೆ.
ಹ್ಮ್ ಹ್ಮ್ ಹ್ಮ್
ಹಾಂ
ನೀವು ಹಾಸ್ಟೆಲ್ನಲ್ಲಿ ಇದ್ದವರ ಹೇಗೆ, ಯಾವ ರೀತಿಯಾಗಿತ್ತು ಅಲ್ಲಿ?
ಹಾಂ ಹೌದು ಹೌದು, ನಾವು ಹಾಸ್ಟೆಲ್ಲೇ ಹಾಸ್ಟೆಲಲ್ಲೇ ಇರೋದು.
ಹ್ಮ್
ಎಲ್ಲ ಸ್ಟೋರ್ಸ್ ಕ್ಲೋಸು, ಊಟ ಮಾಡೋಕ್ಕೆ ಇದು ಅಂಗಡಿಗೆ ಹೋಗೋಕ್ಕೆ ಕಾಸು ಇರ್ತಾ ಇರಲಿಲ್ಲ. ಏನಾದರೂ ಥರನ ಅಂದರೆ ಅಂಗಡಿಗಳು ಕ್ಲೋಸು, ಒಂಥರ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಒಂದೇ ಒಂದು ಆಸೆ ಇತ್ತು, ಬ ಬೇಗ ಎಷ್ಟು ಬೇಗ ಇವ್ಯಾಕ್ಯುಯೇಷನ್ ಆಗುತ್ತೆ ಅಷ್ಟು ಬೇಗ ಚೆನ್ನಾಗಿರುತ್ತಂತ.
ಹ್ಮ್ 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 ಟ್ರಾವೆಲ್ ಮಾಡೋದಕ್ಕೆ ಏನು ಸಮಸ್ಯೆ ಆಗಿಲ್ವಾ? ಇವಾಗ ನೀವಿರೋಂಥ ಪ್ಲೇಸಿಂದ ಅರ್ಮೇನಿಯಾಗೆ ಬಂದು ಅಲ್ಲಿಂದ ಮತ್ತೆ ಟ್ರಾವೆಲ್ ಮಾಡೋದಕ್ಕೆ ಏನು ಸಮಸ್ಯೆ ಇರ್ಲಿಲ್ವಾ?
ಇಲ್ಲ, ನಾವು ಅರ್ಮೇನಿಯಾಯಿಂದ ಬಂದಿಲ್ಲ, ನಾವು ಡೈರೆಕ್ಟ್ ಇರಾನ್ದೇ ಏರ್ಪೋರ್ಟಿಂದ ಬಂದಿರೋದು.
ಹ್ಮ್ ಓಕೆ.
ಇರಾನಲ್ಲಿ ಒಂದು ಸಿಟಿ ಐತೆ ಮಷದ್ ಅಂತ, ಅವ್ರು ನಮಗೋಸ್ಕರ ಇಂಡಿಯನ್ಸ್ಗೋಸ್ಕರ ಏರ್ ಸ್ಪೇಸ್ ಓಪನ್ ಮಾಡಿದರು ಫೋರ್ಟಿ ಏಯ್ಟ್ ಅವರ್ಸ್ ಫಿಫ್ಟಿ ಅವರ್ಸ್ಗೆ.
ಹ್ಮ್ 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 ಹ್ಮ್
ಅದರೊಳಗಡೆ ಎಲ್ಲರೂ ಬಂದಿರೋದು.
ಹ್ಮ್ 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 Okay, thank you T V nine ಜೊತೆಗೆ ಮಾತನಾಡಿದ್ದಕ್ಕೆ.